ಕೋಳಿ ಎಷ್ಟು ಅದಾವ್ರಿ ಈಗ ಸದ್ಯಕ್ಕೆ?
ಎರಡು ಶೆಡ್ ಇದ್ದಾವೆ, 10-10 ಸಾವಿರ, 20,000 ಟೋಟಲ್ ಇದೆ.
ದಿನಕ್ಕೆ ಎಷ್ಟು ತತ್ತಿ ಕಲೆಕ್ಟ್ ಆಗ್ತಾವ್ರ ನಿಮ್ಗೆ?
19,500 ಚಿಲ್ಲರೆ ಬರುತ್ತೆ. 1 ಕೋಟಿ 20 ಲಕ್ಷ ರೂಪಾಯಿ ಬ್ಯಾಂಕ್ ಲೋನ್ ಮಾಡಿ.
ಅಣ್ಣ, ಇದು 20,000 ಕೋಳಿಗನ ಎಷ್ಟು ಖರ್ಚು ಆಕತ್ರ?
10-10 ಸಾವಿರ ಬರ್ಡ್ಸ್ ಇಂದ 20-20 ಲಕ್ಷ ತಗೋಬಹುದು.
ಇದ್ರ ನಿಮ್ ಕೋಳಿ ಎಷ್ಟ ಸಾಕಾಣಿಕೆ ಮಾಡಿರೋ ಅದ್ರೊಳಗೆ ಹುಂಜ ಬಿದಾವ್ರಿ. ಒಂದು ದಿನಕ್ಕೆ ಎಷ್ಟು ಖರ್ಚು ಆಗ್ತದೆ, ಲಾಭ ಎಷ್ಟಾಗುತ್ತೆ ಇದ್ರ ಈಗ?
ಒಂದು ತತ್ತಿಯಿಂದ ನಂಗೆ 2 ರೂಪಾಯಿ 15 ಪೈಸೆ ಲಾಭ ಬರುತ್ತೆ.
ನಮಸ್ಕಾರ ರೀ, ಇವತ್ತು ನಾವು ಚಿಕ್ಕೋಡಿ ತಾಲೂಕು ಕೆರೂರ್ಗೆ ಬಂದೆವು. ಇಲ್ಲಿ 20,000 ಕೋಳಿ ಅದಾವು. 20,000 ಕೋಳಿಯಾಗ 40,000 ರೂಪಾಯಿ ಡೈಲಿ ಪ್ರಾಫಿಟ್ ಆಕತ್ತೆ. ಈ ವಿಡಿಯೋ ಫುಲ್ ನೋಡ್ರಿ, ಹಂಗ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಅಂತ ಸಾಧಕ ರೈತರು ಅಥವಾ ಸಾಧಕ ಬಿಸ್ನೆಸ್ ಮ್ಯಾನ್ಗಳ ವಿಡಿಯೋಗಳು ನಮ್ಮ ಚಾನೆಲ್ನಾಗ ನಿಮ್ಗ ನೋಡಕ್ ಸಿಗ್ತಾವು. ಅಣ್ಣ, ನಿಮ್ ಪರಿಚಯ ಹೇಳ್ಕೊಡಲ್ಲ ನಾ ವೀಕ್ಷಕರಿಗೆ.
ಸೊ ನನ್ನ ಹೆಸರು ಬಂದ್ಬಿಟ್ಟು ಪ್ರೀತೀಶ್ ಕಿರಣ್ ಸನ್ನಕ್ಕಿ. ನಾವು ಮೂಲತಃ ಗೋಕಾಕ್ದವರು. ಬಟ್ ನಮ್ದು ಲ್ಯಾಂಡ್ ಎಲ್ಲ ಚಿಕ್ಕೋಡಿ ತಾಲೂಕಾ ಕೇರೂರ್ದಲ್ಲಿತ್ತು. ಇದು ಬೇಸಿಕಲಿ ನನ್ನ ಪರಿಚಯ.
ಇದು ಅಣ್ಣ, ಇದು ಎಷ್ಟು ಲ್ಯಾಂಡ್ ಒಳಗೆ ಇದು ಐತ್ರಿ ಈಗ ಸದ್ಯಕ್ಕೆ ರೀ?
ಇಲ್ಲಿ ನಮ್ದು ಪ್ರಾಪರ್ಟಿ ಬಂದ್ಬಿಟ್ಟು 3 ಎಕರೆ ಇದೆ. ಒಂದು 2 ಎಕರೆ ಒಳಗೆ ಪೌಲ್ಟ್ರಿ ಮಾಡಿ ಮತ್ತು ಹೈನುಗಾರಿಕೆನೂ ಮಾಡಿದ್ದೀನಿ. 1 ಎಕರೆ ಕಬ್ಬು ನಾವು ಬೆಳಿತೀವಿ, ಅದು ದನಗಳಿಗೆ ಮೇವಂತ ಹಾಕ್ತೀವಿ.
ಅಣ್ಣ, ಈಗ ನಿಮ್ಮ ಕೋಳಿ ಎಷ್ಟು ಅದಾವ್ರಿ ಅಣ್ಣ ಈಗ ಸದ್ಯ?
ಎರಡು ಶೆಡ್ ಇದ್ದಾವೆ, 10-10 ಸಾವಿರ, 20,000 ಟೋಟಲ್ ಇದೆ.
ದಿನಕ್ಕೆ ಎಷ್ಟು ತತ್ತಿ ಕಲೆಕ್ಟ್ ಆಗ್ತಾವ್ರ ಅಣ್ಣ ನಿಮ್ಮ?
ಎವ್ರಿ ಡೇ ಪ್ರೊಡಕ್ಷನ್ ಬಂದ್ಬಿಟ್ಟು 95% ಇರುತ್ತೆ. 19,500 ಚಿಲ್ಲರೆ ಬರುತ್ತೆ.
ಅಣ್ಣ, ಇದು ನೀವು ಇಷ್ಟು ದೊಡ್ಡ ಶೆಡ್ ಅನ್ನ ಹೆಂಗ್ ಸ್ಟಾರ್ಟಿಂಗ್ ಕಟ್ಟಿರೋ ಅಣ್ಣ? ಇದನ್ನ ಸಣ್ಣದಿಂದ ದೊಡ್ಡ ಮಾಡ್ರಣ್ಣ, ಹೆಂಗ್ರಿ ಇಷ್ಟು ದೊಡ್ಡದ ಹೆಂಗ್ ಕಟ್ರಿ?
ನಾನು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರ್. ಸೊ ಕರೋನಾ ಬಂದಾಗ ನಾನು ಬೆಂಗಳೂರಲ್ಲಿದ್ದೆ. ಸೊ ಬೆಂಗಳೂರಿಂದ ಗೋಕಾಕಲ್ಲಿದ್ದು ಇರುವಾಗ ಸೊ ಕೋವಿಡ್ ಇತ್ತು. ಆ ಸಮಯದಲ್ಲಿ ಏನಾದರೂ ಬೇರೆ ಮಾಡಬೇಕು, ಜಾಬ್ ರಿಸ್ಕಿ ಅನಿಸ್ತು ಆ ಟೈಮಲ್ಲಿ. ಸೊ ನಾ ಹಾಗೆ ನಾನೇ ಯೂಟ್ಯೂಬ್ನಲ್ಲಿ ನೋಡ್ತಾ ಹೋದೆ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ. ಸೊ ನನಗೆ ನಮ್ಮ ಲ್ಯಾಂಡ್ ಇತ್ತು, ಹೆಂಗೋ ನೀರಿತ್ತು. ಸೊ ನಮ್ಮ ಕಾಕ ಅವರು ಒಬ್ರು ಮಾಡಿದ್ರು. ಸೊ ಅವರಿಂದ ನಾ ಗೈಡೆನ್ಸ್ ತಗೊಂಡು ಫಸ್ಟ್ ಬ್ರಾಯ್ಲರ್ ಫಾರ್ಮ್ ಮಾಡಿದೆ. ನಾವು ಬೇಸಿಕಲಿ ಮೀಟ್ ತಿಂತೀವಲ್ಲ ಅದು. ಸೊ ಅದರಲ್ಲಿ ಒಂದು ವರ್ಷ ತೆಗೆದೆ. ಆ ಎಕ್ಸ್ಪೀರಿಯನ್ಸ್ ತಗೊಂಡ್ಬಿಟ್ಟು ಒಂದೇ ಫಾರ್ಮ್ 1 ಕೋಟಿ 20 ಲಕ್ಷ ರೂಪಾಯಿ ಬ್ಯಾಂಕ್ ಲೋನ್ ಮಾಡಿ, ಸೊ ಅದರಿಂದ ಒಂದು ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತ ಒಂದು ಸ್ಕೀಮ್ ಇದೆ SC ST ಅವ್ರಿಗೆ. ಸೊ ಅದು ತಗೊಂಡು ನಾನು ಮಾಡಿದೆ.
ಅಣ್ಣ, ಸ್ಟಾರ್ಟಿಂಗ್ ಎಷ್ಟು ಹಿಡಿದು ಸ್ಟಾರ್ಟ್ ಮಾಡ್ರಿ ಅಣ್ಣ ಸ್ಟಾರ್ಟಿಂಗ್ ರೀ?
ಸ್ಟಾರ್ಟಿಂಗ್ 10,000 ಮಾಡಿದೆ. ಅಲ್ಲಿಂದ ನನಗೆ ರಿಟರ್ನ್ಸ್ ಅನ್ನಿ ನನಗೆ ಅದರೊಳಗೆ ಇಂಟ್ರೆಸ್ಟ್ ಜಾಸ್ತಿ ಬರ್ತಾ ಹೋಯ್ತು. ಇನ್ನೊಂದು ನಮ್ಮ ಬ್ರದರು ಮತ್ತು ನಮ್ಮ ಫಾದರ್ ಸಪೋರ್ಟ್ ಇಂದ ಇನ್ನೊಂದು 10,000 ಮಾಡಿದ್ವಿ. ಸೊ ಇವಾಗ ಟೋಟಲಿ 20,000 ಕೆಪಾಸಿಟಿ ಇದೆ.
ಎಷ್ಟು ವರ್ಷ ಆತ್ರಣ್ಣ ನೀವು ಇದನ್ನ ಮಾಡಾಕತ್ರಿ?
2020ರಿಂದ ಸ್ಟಾರ್ಟ್ ಇದೆ. ಸೊ ಇದು 25ನೇ ವರ್ಷ, ಅಂದ್ರೆ 5 ವರ್ಷ ಆಯ್ತು ನಾವು ಮಾಡಕ.
ಅಣ್ಣ, ಇದು 20,000 ಕೋಳಿಗನ ಎಷ್ಟು ಖರ್ಚು ಆಕತ್ರಣ್ಣ? ಇದು ಎಷ್ಟು ಪ್ರಾಫಿಟ್ ಆಕತ್ರಿ ಅಂತಂದ್ರಿ, ಇದು ನೀವು ಹೆಂಗೆ ಮೇಂಟೈನ್ ಮಾಡ್ತಾರಣ್ಣ ಇದನ್ರಿ?
ಸೊ ಪ್ರಾಫಿಟ್ ಅನ್ನೋ ಬದಲು ಇನ್ವೆಸ್ಟ್ಮೆಂಟ್, ಒಂದು ಫಾರ್ಮಿಗೆ ಅದು ಹೈಟೆಕ್ ಫಾರ್ಮ್ ಇದೆ, ಒಂದನೇ ಫಾರ್ಮ್. ಎರಡನೇದು ಸೆಮಿ ಹೈಟೆಕ್. ಅದು ಟೋಟಲಿ ಆಟೋಮೆಟಿಕ್, ಇದು ಸೆಮಿ ಆಟೋಮೆಟಿಕ್ ಅಂತಾರೆ. ಸೊ ಎರಡೂ ಸೇರಿ 2 ಕೋಟಿ ಹತ್ತತ್ರ ನಮ್ದು ಇನ್ವೆಸ್ಟ್ಮೆಂಟ್ ಆಗಿದೆ. ಸೊ ಎವ್ರಿ ಇಯರ್ ಬರ್ಡ್ಸ್ ಹೆಂಗಂದ್ರೆ 18 ಮಂತ್ಸ್ ಎಗ್ ಲೇ ಮಾಡ್ತವೆ, ಆಮೇಲೆ ಅದು ಮೀಟಿಗೆ ಅಂತ ಹೋಗುತ್ತೆ. ಸೊ ಅಲ್ಲಿ ಆ 18 ಮಂತ್ಸಲ್ಲಿ ನಮಗೆ ಮಾರ್ಕೆಟಿಂಗ್, ನಾವು ಯಾವ ಥರ ಮಾರ್ಕೆಟಿಂಗ್ ಮಾಡ್ತೀವಿ, ಈ ಥರ ಅದರಿಂದ ನಮ್ದು ಇನ್ಕಮ್ ಇರುತ್ತೆ. ಬಟ್ ಬೇಸಿಕಲಿ ಒಂದು ಫಾರ್ಮಿಂದ ಹಿಡಿದ್ರೆ ಒಂದು ಏನಿಲ್ಲ ಅಂದ್ರೂ ಒಂದೊಂದು ಫಾರ್ಮ್ ಹತ್ತತ್ತು ಸಾವಿರ ಬರ್ಡ್ಸಿಂದ 20-20 ಲಕ್ಷ ತಗೋಬಹುದು.
1 ಇಯರ್ ಕರಿ?
18 ಮಂತ್ಸಲ್ಲಿ.
18 ಮಂತ್. 18 ಮಂತ್ ಒಂದು ಕೋಳಿದ ಇದನ್ನ ಮುಗಿತನ್ರ ಅಲ್ಲಿಗೆ?
ಹಾ, ಲೈಫ್ ಸೈಕಲ್ ಮುಗೀತು.
ಅಂತ ಅದನ್ನ ಇದನ್ನ ಮಾಡಿ ಮತ್ತೆ ಹೊಸದ.
ಹಾ, ಅದೇ ಮತ್ತೆ ನಾವು ಇವಾಗ ನಾವು ಪುಲೆಟ್ಸ್ ಅಂತ ತಗೊಂಡ್ಬಂದಿರ್ತೀವಿ 12 ವೀಕ್ಸ್ ಇದ್ದು. ಆ 12 ವೀಕ್ಸ್ ಇಂದ ನಾವು 100 ವೀಕ್ಸ್ ವರೆಗೂ ಯಾವಾಗ ಮಾರ್ಕೆಟ್ ಅದು ಕಲ್ಸ್ ಅಂತಾರೆ ಹೋಗುವಾಗ, ಅದ್ರ ಮಾರ್ಕೆಟ್ ನೋಡ್ಬಿಟ್ಟು ನಾವು ಒಳ್ಳೆ ರೇಟ್ ಇದ್ದಾಗ ಕೊಟ್ಬಿಡ್ತೀವಿ. ಅದೇ ಅಮೌಂಟ್ ಹಾಫ್ ಅಮೌಂಟಿಗೆ ಹೋಗುತ್ತೆ ಅದು. ಇವಾಗ ಒಂದು ಕೋಳಿ 12 ವೀಕ್ಸ್ದ್ದು 208 ರೂಪಾಯಿ ಇದೆ ಇವಾಗ. ಮುಂಚೆ ಎಲ್ಲ ನಾವು ಸ್ಟಾರ್ಟ್ ಮಾಡಿದಾಗ 190 ಇತ್ತು, ಇವಾಗ 208 ಹೈಯೆಸ್ಟ್ ನಾವು ಮೊನ್ನೆ ತೊಗೊಂಡ್ಬಂದಿದ್ದೀನಿ. ಸೊ 208ಕ್ಕೆ ತೊಗೊಂಡ್ಬಂದು ಅದರದ್ದು 18 ಮಂತ್ಸ್ ನಾವು ಎಗ್ ತಗೊಂಡು ಅದು ನಾವು ಮತ್ತೆ ಕಲ್ಸ್ ಅಂತ ಮಾರ್ತೀವಿ.
ಇದ್ರ ನಿಮ್ ಕೋಳಿ ಅಷ್ಟ ಸಾಕಾಣಿಕೆ ಮಾಡಿರೋ, ಅದ್ರೊಳಗೆ ಹುಂಜ ಬಿದಾವ್ರಿ?
ಇಲ್ಲ ಇಲ್ಲ, ಟೋಟಲಿ ಕೋಳಿ ಅಷ್ಟ, ಹುಂಜ ಇರಂಗಿಲ್ಲ ಅದ್ರಲ್ಲಿ.
ಇರಂಗಿಲ್ಲ. ಹುಂಜ ಇಲ್ದಾನ ತತ್ತಿ ಹಾಕ್ತಾವ್ರಿ?
ಹೌದು, ಅದು ಬ್ರೀಡ್ ಹಂಗೆ BV 300 ಅನ್ನೋ ಬ್ರೀಡ್ ಐತದು. ಅದು ಹುಟ್ಟಿಸಬೇಕಾದ್ರೇನೆ ಆ ತರ ಅದರದ್ದು ಬ್ರೀಡ್ ತಯಾರು ಮಾಡಿ ಅವರು ಒಂದು ಏನ ಪೋಲ್ಟ್ರಿ ಇಂಡಸ್ಟ್ರಿಯಲ್ಲಿ ಅವರು ಮಾಡಿದ್ದಾರೆ. ಸೊ ಅದರಿಂದ ಅದು ಬೇಸಿಕಲಿ ತತ್ತಿ ಕೊಡ್ತದೆ, ಹುಂಜ್ ಇರ್ಬೇಕಂತ ಇಲ್ಲ. ಇದು ಓನ್ಲಿ ವೈಟ್ ಎಗ್ಸ್.
ಅಣ್ಣ, ಇದು ಒಂದು ದಿನಕ್ಕೆ ಖರ್ಚು ಎಷ್ಟ್ ಆಕತ್ತಣ್ಣ? ಈಗ ನೀವು 20,000 ಕೋಳಿ ಸಾಕಿದಾರ ಅಂದ್ರಣ್ಣ, ಒಂದು ದಿನಕ್ಕೆ ಎಷ್ಟು ಖರ್ಚು ಆಕತ್ರಣ್ಣ ನಿಮ್ಗ್ರಿ?
ಖರ್ಚು ಹೆಂಗಂತಂದ್ರ ಸೀಸನ್ ವೈಸ್ ಇರ್ತದ್ರಿ. ಈಗ ನವೆಂಬರ್, ಡಿಸೆಂಬರ್ ಈಗೆಲ್ಲ ಗೊಂಜಾಳ ಸೀಸನ್. ಸೊ ನಮಗೆ ರಾ ಮೆಟೀರಿಯಲ್ ಗೊಂಜಾಳ ಮ್ಯಾಕ್ಸಿಮಮ್ ನಾವು ಅದೇ ಯೂಸ್ ಮಾಡ್ತೀವಿ. ಸೊ ಡೈಲಿ ಇವಾಗಿನ ಖರ್ಚು ಹಿಡಿದ್ರ ಒಂದು ತತ್ತಿ ಹಿಂದೆ ನಮಗೆ 2.5 ರೂಪಾಯಿ ಖರ್ಚು ಬರ್ತಾ ಇದೆ. ತತ್ತಿ ಪೇಪರ್ ರೇಟ್ ಮಾರಾಟ ಡೈಲಿ ಹೆಂಗಿರ್ತದಲ್ಲ, ಇವಾಗ ಸೀಸನ್ ನಮ್ದು. ಇವಾಗ ನಮಗೆ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಸೀಸ್ನಲ್ ಎಗ್ ಇರ್ತದೆ ಅದು. ಇವಾಗ ಬಂದ್ಬಿಟ್ಟು 2.5 ರೂಪಾಯಿಯಿಂದ 3 ರೂಪಾಯಿವರೆಗೂ ಖರ್ಚು ಬರ್ತಾ ಇದೆ. ಅಂದ್ರೆ 3 ರೂಪಾಯಿ ಅಂತಂದ್ರೆ 10,000 ಮುಂದೆ 30,000 ಖರ್ಚಿದೆ.
ಖರ್ಚು ಲಾಭ ಎಷ್ಟಾಗುತ್ತಿದ್ರೆ ಈಗ?
ಒಂದು 10,000 ಹಿಂದೆ. ಅದೇ ಲಾಭ ಅಂತಂದ್ರೆ ಹೆಂಗ, ಇವಾಗ ಎಕ್ಸಾಂಪಲ್ ಕೊಡ್ತೀನಿ.
ಎಕ್ಸಾಮ್.
ನಂದು ಹೇಳಂಗಿಲ್ಲ, ಎಕ್ಸಾಂಪಲ್ ಕೊಡ್ತೀನಿ. ಎಕ್ಸಾಂಪಲ್ ಹೆಂಗಂತಂದ್ರೆ ಇವತ್ತು 30,000 ರೂಪಾಯಿ ನನ್ನ ಖರ್ಚಿದೆ ಅಂದ್ರೆ ಪೇಪರ್ ರೇಟ್ ಬಂದ್ಬಿಟ್ಟು 5.5 ಮೇರಾಜ್ ಮಾರ್ಕೆಟ್, ಇಲ್ಲ ಬೆಳಗಾವಿ ಮಾರ್ಕೆಟ್ 5.15, 5.30 ಎಕ್ಸಾಂಪಲ್. ಸೊ ಒಂದು ತತ್ತಿಯಿಂದ ನಂಗೆ 2 ರೂಪಾಯಿ 15 ಪೈಸೆ ಲಾಭ ಬರ್ತಾ ಇದೆ. ಸೊ ಅದರ ಪ್ರಕಾರ ನೀವು ಕ್ಯಾಲ್ಕುಲೇಟ್ ಮಾಡಿ.
ಅಂದ್ರೆ 10,000 ಅಂದ್ರೆ 20,000 ಎಲ್ಲ ಆಗುತ್ತೆ. ಅಂದ್ರೆ 20,000 40,000 ಪ್ರಾಫಿಟ್ ಆಗುತ್ತೆ ಡೈಲಿ ರೀ.
ಹಾ, ಡೈಲಿ.
ಈಗ ಕೋಳಿ ಅಂದ್ರೆ ಬಹಳ ಹೀಟ್ ಇರ್ತಾವ್ರಿ.
ಹೌದು.
ಅದಕ್ಕೆ ನೀವು ಏನ ಇದನ್ ಮಾಡ್ಕೊಂಡ್ರಣ್ಣ?
ಈಗ ಬೇಸಿಗೆಗಾಲನ್ಯಾಗ ನಾವು ಫ್ಯಾನ್ ಎಲ್ಲ ಕುಣ್ಸ್ಕೊಂಡಿದ್ದೀವಿ. ಇದು ಆಟೋಮೆಟಿಕ್ ಫಾರ್ಮ್ ಇರೋದ್ರಿಂದ ನಾವು ಫ್ಯಾನ್ ಸಿಸ್ಟಮ್ ಎಲ್ಲ ಇಟ್ಕೊಂಡಿವಿ. ಇನ್ನೊಂದು ಫಾರ್ಮ್ ಅಲ್ಲಿ ಅದಕ್ಕೇನ್ ವೆಂಟಿಲೇಷನ್ ಹೈ ಮೇಲೆ ಕಟ್ಟಿವಿ, ಅದಕ್ಕೇನ್ ಬೇಕಾಗಿಲ್ಲ, ಅದ್ರದ್ದೇನ್ ಸಮಸ್ಯೆ ಇಲ್ಲ. ಬಟ್ ಹೀಟ್ ಅಂತಂದ್ರೆ ಸ್ವಲ್ಪ ಇರುತ್ತೆ, ನಾವು ಮೇಂಟೈನ್ ಮಾಡ್ತೀವಿ.
ಅಣ್ಣ, ಇಷ್ಟೆಲ್ಲ 20,000 ಕೋಳಿಗನ ಎಷ್ಟ್ ಮಂದಿ ಲೇಬರ್ ಹೋದಾರಣ್ಣ?
ಎಲ್ಲ ಸೇರಿ 5 ಜನ ಲೇಬರ್ ಇದ್ದಾರೆ. ಎಲ್ಲ ಅವರೇ ನೋಡ್ಕೊಂತಾರೆ, ನಾವು ಇರ್ತೀವಿ ಎವ್ರಿ ಡೇ, ನೋಡ್ಕೊಂತಾರೆ. 5 ಜನ ಇದ್ದಾರೆ ಲೇಬರ್.
ಫೀಡ್ ಹಾಕೋದಕ್ಕನ್ನ ಹೆಂಗ ನೀವು ವ್ಯವಸ್ಥೆ ಹೆಂಗ್ ಮಾಡ್ಕೊಂಡ್ರಣ್ಣ ಫೀಡ್ ಹಾಕೋದು?
ಎಲ್ಲ ಒಂದು ಮಷಿನ್ ತಗೊಂಡಿದ್ದೀನಿ. ಆ ಮಷೀನ್ ಅಲ್ಲಿ ಎಲ್ಲ ಡಂಪ್ ಮಾಡ್ತಾರೆ, ಏನೇನ್ ಬೇಕು ನಾವು ಒಂದು ಫಾರ್ಮುಲಾ ಕೊಟ್ಟಿರ್ತೀವಿ ಅವರಿಗೆ. ಆ ಫಾರ್ಮುಲಾ ಪ್ರಕಾರ ಅವರು ಮಾಡ್ಕೊಂಡು ಹೋಗ್ತಾರೆ. ಸೊ ಮಷಿನರಿ ಇದಾವೆ ಎಲ್ಲ. ಒಂದ್ ಶೆಡ್ಡಿಗೆ ಟೋಟಲಿ ಫೀಡ್ ಆಟೋಮೆಟಿಕ್ ಹೋಗುತ್ತೆ, ಇನ್ನೊಂದು ಲೋಡ್ ಆಗುತ್ತೆ, ಅದು ಆಟೋಮೆಟಿಕ್ ಆಗುತ್ತೆ. ಒಂದು ಸೆಮಿ ಮ್ಯಾನ್ಯುವಲ್ ಏನಿದೆ ಅದರಲ್ಲೇ ಲೇಬರ್ಸ್ ಇಟ್ಕೊಂಡ್ಬಿಟ್ಟು ತಳ್ಕೊಂತ ಹೋಗ್ತಾರೆ, ತಳ್ಕೊಂಡ್ ಬರ್ತಾರೆ.
ಮತ್ತೆ ನೀರಿನ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡ್ರಣ್ಣ?
ನೀರಿದ 2 ಬೋರ್ ಇದಾವೆ, ಎರಡು ಚೆನ್ನಾಗಿ ನೀರ್ ಐತಿ. ಸೊ ಬೋರ್ ಇರುವಾಗ ಇದು ಮಾಡ್ಬೇಕು, ನೀರಿದ್ರೇನೆ ಮಾಡ್ಬೇಕು.
ನೀರಿನ
ಡೈಲಿ ನೀರು ಇದ್ರದ್ದು 3,000 ಲೀಟರ್, ಅದು 3,000, ಹೈನುಗಾರಿಕೆಯಲ್ಲಿ 3,000, ಟೋಟಲ್ 1,000 ಲೀಟರ್, 10,000 ಲೀಟರ್ ಬೇಕು.
ಡೈಲಿ ರೀ?
ಹಾ, ಡೈಲಿ.
ಈ ನೀರಲ್ಲಿ ಏನದು ಏನ್ ಮಿಕ್ಸ್ ಅದು?